ಹಾಯ್ ಹೆಲೋ ನಮಸ್ಕಾರ. ಅನಂತ ಪದ್ಮನಾಭ ದೇವಸ್ಥಾನದ ಸರಣಿಯ ಪಾರ್ಟ್ ಟೂ ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ದೇವಸ್ಥಾನದ ವಿಶೇಷತೆಗಳು ಹಾಗೂ ಯಾತ್ರಾರ್ಥಿಗಳಿಗೆ ಅಗತ್ಯವಿರುವ ಮಾಹಿತಿ ಬಗ್ಗೆ ತಿಳಿಸಿದ್ದೆವು. ಈ ವಿಡಿಯೋದಲ್ಲಿ ತಿರುವನಂತಪುರಂ ಸುತ್ತಮುತ್ತಲಿನ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು, ದೇವಸ್ಥಾನದ ಖಜಾನೆಯ ಬಗ್ಗೆ ಮಾಹಿತಿ ಮತ್ತು ಅನಂತ ಪದ್ಮನಾಭಸ್ವಾಮಿ ದೇವಸ್ಥಾನದ ನಿಜವಾದ ಇತಿಹಾಸವನ್ನು ವಿವರಿಸುತ್ತೇವೆ. ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೆ ನೋಡಿ. ನೀವು ಪಾರ್ಟ್ ಒನ್ ವಿಡಿಯೋವನ್ನು ನೋಡಿಲ್ಲವೆಂದರೆ ಅದರ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ನಲ್ಲಿ ನೀಡಿದ್ದೇವೆ, ದಯವಿಟ್ಟು ಕ್ಲಿಕ್ ಮಾಡಿ ನೋಡಿ. ಬನ್ನಿ ಸ್ನೇಹಿತರೆ, ಈಗ ನಾವು ವಿಡಿಯೋದಲ್ಲಿ ಮುಂದೆ ಸಾಗೋಣ. ತಿರುವನಂತಪುರಂ ಸುತ್ತಮುತ್ತಲಿನ ಪ್ರೇಕ್ಷಣೀಯ ಸ್ಥಳಗಳು. ಒಂದು. ಕುತಿರಮಾಲಿಕಾ ಅರಮನೆ. ಕುತಿರಮಾಲಿಕಾ ಎಂಬುದು ತಿರುವನಂತಪುರಂನಲ್ಲಿ ಐತಿಹಾಸಿಕ ಅರಮನೆ. ಇದನ್ನು ಕೇರಳದ ರಾಜವಂಶದ ಸದಸ್ಯರಾದ ಸ್ವಾತಿ ತಿರುನಾಳ್ ರಾಮವರ್ಮ ಅವರು ನಿರ್ಮಿಸಿದ್ದಾರೆ. ಕುತಿರಮಾಲಿಕಾ ಎಂದರೆ ಕುದುರೆಗಳ ಸಾಲು ಇರುವ ಅರಮನೆ. ಇದರ ಮುಂಭಾಗದಲ್ಲಿ ಕುದುರೆ ಆಕೃತಿಯ ಶಿಲ್ಪಗಳಿವೆ. ಇದನ್ನು ಒಂದು ಸಾವಿರದ ಎಂಟುನೂರ ನಲವತ್ತರಲ್ಲಿ ನಿರ್ಮಾಣ ಮಾಡಲಾಯಿತು. ಈ ಕಟ್ಟಡವನ್ನು ಕಟ್ಟಿದ ಕೆಲವೇ ವರ್ಷಗಳಲ್ಲಿ ರಾಜರು ಮರಣ ಹೊಂದಿದರು. ಇದರಿಂದ ಅವರು ಈ ಅರಮನೆಯಲ್ಲಿ ಹೆಚ್ಚು ಸಮಯ ಉಳಿಯಲು ಸಾಧ್ಯವಾಗಲಿಲ್ಲ. ಅರಮನೆಯ ಒಳಗೆ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿಗೆ ಅವಕಾಶವಿಲ್ಲ. ಆದರೆ ಐನೂರು ರೂಪಾಯಿ ಕಟ್ಟಿ ಫೋಟೋ ಅಥವಾ ವಿಡಿಯೋ ಮಾಡಲು ಅವಕಾಶ ಪಡೆಯಬಹುದು. ಇಲ್ಲಿ ಗೈಡ್ಗಳ ಸಹಾಯ ಸಹ ಲಭ್ಯವಿದೆ. ಕಡಿಮೆ ಹಣದಲ್ಲಿ ವಿವರವಾದ ಮಾಹಿತಿ ಪಡೆಯಬಹುದು. ಕುತಿರಮಾಲಿಕಾ ಹಾಗೂ ಶ್ರೀಚಿತ್ರ ಕಲಾ ಗ್ಯಾಲರಿಯ ಪ್ರವೇಶ ಶುಲ್ಕ ನೂರು ರೂಪಾಯಿ. ಶ್ರೀಚಿತ್ರ ಆರ್ಟ್ ಗ್ಯಾಲರಿಯಲ್ಲಿ ರಾಜವಂಶದ ಹಲವಾರು ಪೇಂಟಿಂಗ್ಗಳು ಮತ್ತು ಫೋಟೋಗಳನ್ನು ವೀಕ್ಷಿಸಬಹುದು. ಎರಡು. ಅಟ್ಟುಕಲ್ ಭಗವತಿ ದೇವಸ್ಥಾನ. ಶ್ರೀ ಪದ್ಮನಾಭಸ್ವಾಮಿ ದೇವಾಲಯದ ದರ್ಶನದ ನಂತರ ನಾವು ನೇರವಾಗಿ ಆಟೋದಲ್ಲಿ ಅಟ್ಟುಕಲ್ ಭಗವತಿ ದೇವಸ್ಥಾನಕ್ಕೆ ಹೋದೆವು. ಆಟೋ ಚಾಲಕರು ನೂರು ರೂಪಾಯಿ ಚಾರ್ಜ್ ಮಾಡಿದರು. ಈ ದೇವಸ್ಥಾನವು ಅನಂತ ಪದ್ಮನಾಭಸ್ವಾಮಿ ದೇವಾಲಯದಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿದೆ. ಇದನ್ನು ಮಹಿಳಾ ಶಬರಿಮಲೆ ಎಂದು ಕರೆಯುತ್ತಾರೆ. ಅಟ್ಟುಕಲ್ ಪೊಂಗಲ ಮಹೋತ್ಸವ. ಈ ವಾರ್ಷಿಕ ಹಬ್ಬವು ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ನಡೆಯುತ್ತದೆ. ಲಕ್ಷಾಂತರ ಮಹಿಳಾ ಭಕ್ತರು ಪೊಂಗಲನ್ನು ದೇವಿಗೆ ನೈವೇದ್ಯವಾಗಿ ಅರ್ಪಿಸುತ್ತಾರೆ. ಈ ಉತ್ಸವವು ಗಿನ್ನೆಸ್ ದಾಖಲೆಯಲ್ಲಿಯೂ ಸ್ಥಾನ ಪಡೆದಿದೆ. ನಾವು ಹೋದಾಗ ದೇವಸ್ಥಾನದ ಮುಂಭಾಗದಲ್ಲಿ ಮದುವೆ ಸಮಾರಂಭ ನಡೆಯುತ್ತಿತ್ತು. ಮೂರು. ಆಜಿಮಲ ಶಿವ ದೇವಸ್ಥಾನ. ನಾವು ಬಸ್ನಲ್ಲಿ ಆಜಿಮಲ ಶಿವ ದೇವಸ್ಥಾನಕ್ಕೆ ಹೊರಟೆವು. ಈ ದೇವಸ್ಥಾನವು ಸಮುದ್ರ ತೀರದ ಬಂಡೆಯ ಮೇಲೆ ನಿರ್ಮಿಸಲಾಗಿದೆ. ಬಂಡೆಯ ಮೇಲಿಂದ ಸಮುದ್ರದ ದೃಶ್ಯವನ್ನು ನೋಡಲು ಎರಡು ಕಣ್ಣು ಸಾಕಾಗದು. ಇಲ್ಲಿನ ಶಿವನ ಮೂರ್ತಿಯು ತುಂಬಾ ಆಕರ್ಷಕವಾಗಿದೆ ಮತ್ತು ಹಲವಾರು ಪ್ರವಾಸಿಗರನ್ನು ಸೆಳೆಯುತ್ತದೆ. ಈ ದೇವಸ್ಥಾನದ ಸಮೀಪವಿರುವ ಬೀಚ್ ಕೂಡ ಆಕರ್ಷಣೀಯವಾಗಿದೆ. ಫೋಟೋಗ್ರಫಿಗೆ ಇದು ಹೇಳಿ ಮಾಡಿಸಿದಂತ ಸ್ಥಳವಾಗಿದೆ.
ನಾಲ್ಕು. Kovalam Beach. ಬೀಚ್ ಪ್ರಿಯರಿಗೆ ಇದು ಅತ್ಯುತ್ತಮ ಸ್ಥಳವಾಗಿದೆ. ಇಲ್ಲಿ ಹಲವಾರು ವಾಟರ್ ಸ್ಪೋರ್ಟ್ ಚಟುವಟಿಕೆಗಳಿವೆ. ಬೀಚ್ ಹತ್ತಿರ ಸಹಜ ನೆರಳಿರುವುದರಿಂದ ಯಾವುದೇ ಸಮಯದಲ್ಲಿ ತಂಪಾದ ವಾತಾವರಣವಿರುತ್ತದೆ. ಇಲ್ಲಿ ಸುಂದರವಾದ ಲೈಟ್ ಹೌಸ್ ಕೂಡ ಇದೆ. ನಮ್ಮದು ಒಂದು ದಿನದ ಟ್ರಿಪ್, ಆದ್ದರಿಂದ ಹೆಚ್ಚು ಸ್ಥಳಗಳನ್ನು ನೋಡಲು ಸಾಧ್ಯವಾಗಲಿಲ್ಲ. ಆದರೆ ತಿರುವನಂತಪುರಂನ ಸಂಪೂರ್ಣ ಅನುಭವಕ್ಕೆ ಕನಿಷ್ಠ ಎರಡು ದಿನಗಳು ಅಗತ್ಯವಿರುತ್ತವೆ. ನೀವು ನೋಡಲೇಬೇಕಾದ ಇತರ ಸ್ಥಳಗಳು. ಒಂದು. Napier Museum. ಶಾಸ್ತ್ರೀಯ ವಸ್ತುಗಳು, ಕಲಾಕೃತಿಗಳು, ಶಿಲ್ಪಗಳು ಹಾಗೂ ಮುತ್ತುಗಳ ಸಂಗ್ರಹವನ್ನು ನೋಡಬಹುದು. ಎರಡು. Shangumugham Beach. ತಿರುವನಂತಪುರಂನ ಪ್ರಮುಖ ಸಮುದ್ರ ತೀರದ ಪ್ರವಾಸಿ ಸ್ಥಳಗಳಲ್ಲಿ ಒಂದಾಗಿದೆ. ಬೀಚ್ನ ಪ್ರಮುಖ ಆಕರ್ಷಣೆಯಾದ ಮೂವತ್ತೈದು ಅಡಿ ಉದ್ದದ ಮತ್ಸ್ಯಕನ್ಯೆ ಶಿಲ್ಪವು ಆಕರ್ಷಕವಾಗಿದೆ. ಇದು ವಿಶ್ರಾಂತಿ ಪಡೆಯಲು ಮತ್ತು ಫೋಟೋಗ್ರಫಿ ಮಾಡಲು ಅತ್ಯುತ್ತಮವಾದ ಸ್ಥಳವೆನಿಸಿಕೊಂಡಿದೆ. ಮೂರು. velitouristvillage. ಇದು ತಿರುವನಂತಪುರಂನ ಪ್ರಮುಖ ಪ್ರವಾಸಿ ಸ್ಥಳಗಳಲ್ಲಿ ಒಂದಾಗಿದ್ದು, ವೆಳಿ ಸರೋವರವು ಅರಬ್ಬಿ ಸಮುದ್ರದಲ್ಲಿ ಸೇರುವ ಸ್ಥಳದಲ್ಲಿದೆ. ಇದು ಕುಟುಂಬಗಳಿಗಾಗಿ ಪಿಕ್ನಿಕ್, ಬೋಟಿಂಗ್ ಮತ್ತು ವಿಶ್ರಾಂತಿಯ ಸ್ಥಳವಾಗಿ ಪ್ರಸಿದ್ಧವಾಗಿದೆ. ನಾಲ್ಕು. ತಿರುವಲ್ಲಂ ಪರಶುರಾಮ ದೇವಸ್ಥಾನ. ಪರಶುರಾಮ ಋಷಿಗೆ ಮೀಸಲಾದ ಪ್ರಸಿದ್ಧ ದೇವಸ್ಥಾನ. ಬಲಿ, ತರ್ಪಣ ಮತ್ತು ಪಿತೃಕಾರ್ಯಗಳಿಗೆ ಪ್ರಸಿದ್ಧ. ಐದು. ಪೆಪ್ಪರರ್ ಡ್ಯಾಂ ಮತ್ತು ವನ್ಯಜೀವಿಧಾಮ. ಇದು ತಿರುವನಂತಪುರಂ ಜಿಲ್ಲೆಯ ನೆಡುಮಂಗಡ್ ತಾಲ್ಲೂಕಿನಲ್ಲಿದೆ. ತಿರುವನಂತಪುರಂ ನಗರದಿಂದ ಸುಮಾರು ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದು ಪಶ್ಚಿಮ ಘಟ್ಟಗಳ ಪಶ್ಚಿಮ ತುದಿಯಲ್ಲಿರುವ ಕೇರಳದ ಪ್ರಮುಖ ಪ್ರಕೃತಿ ಸಂರಕ್ಷಣಾ ಪ್ರದೇಶಗಳಲ್ಲಿ ಒಂದಾಗಿದೆ. ಆರು. ಅಗಸ್ತ್ಯಮಾಲೈ ಬೆಟ್ಟಗಳು. ತಿರುವನಂತಪುರಂ ಜಿಲ್ಲೆಯ ಪಶ್ಚಿಮ ಘಟ್ಟಗಳಲ್ಲಿ ಸ್ಥಿತವಾಗಿದ್ದು, ಪ್ರಕೃತಿ ಪ್ರಿಯರು ಮತ್ತು ಟ್ರೆಕ್ಕಿಂಗ್ ಆಸಕ್ತರಿಗೆ ಆಕರ್ಷಕ ಸ್ಥಳವಾಗಿದೆ. ಟ್ರೆಕ್ಕಿಂಗ್ ಅವಧಿಯು ಪ್ರತಿ ವರ್ಷ ಜನವರಿಯಿಂದ ಫೆಬ್ರವರಿ ಅಂತ್ಯದವರೆಗೆ ಸುಮಾರು ನಲವತ್ತು ದಿನಗಳ ಕಾಲವಿರುತ್ತದೆ. ಕೇರಳ ಅರಣ್ಯ ಇಲಾಖೆಯಿಂದ ಪೂರ್ವಾನುಮತಿ ಅಗತ್ಯವಿದೆ. ಪ್ರತಿದಿನ ನೂರು ಪ್ರವಾಸಿಗರಿಗೆ ಮಾತ್ರ ಪ್ರವೇಶ ಅವಕಾಶವಿದೆ. ಖಜಾನೆ ಮಾಹಿತಿ. ದೇವಾಲಯದ ಭೂಗತ ಭಾಗದಲ್ಲಿ ಆರು ಪ್ರಮುಖ ಖಜಾನೆ ಇವೆ. ಇದನ್ನು A, B, C, D, A, F ಎಂದು ಗುರುತಿಸಲಾಗಿದೆ. ಇದನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆಯಲಾಯಿತು. ಖಜಾನೆಯ ಸಂಪತ್ತು: ಸಾವಿರಾರು ಚಿನ್ನದ ನಾಣ್ಯಗಳು, ಬಹುಮೌಲ್ಯ ಮುತ್ತು, ಹವಳಗಳು, ಅಮೂಲ್ಯ ರತ್ನಗಳು, ಚಿನ್ನದ ಹಾರಗಳು, ಕಿರೀಟಗಳು, ರಥದ ಚಕ್ರಗಳಿದ್ದವು. ನಿರೀಕ್ಷಿತ ಮೌಲ್ಯ ತೊಂಬತ್ತು ಸಾವಿರ ಕೋಟಿಗೂ ಅಧಿಕ.
ಖಜಾನೆ ಬಿ ಇತ್ತೀಚಿನ ಕಾಲದವರೆಗೆ ತೆರೆದುಕೊಳ್ಳದ ಖಜಾನೆ. ಭಕ್ತರಲ್ಲಿ ಇದನ್ನು ರಹಸ್ಯ ಖಜಾನೆ ಅಥವಾ ಪವಿತ್ರ ಖಜಾನೆ ಎಂದು ಪರಿಗಣಿಸಲಾಗುತ್ತದೆ. ಇದರ ಬಾಗಿಲು ನಾಗಬಂಧನ ಶಿಲ್ಪವಿದ್ದು, ಶಾಸ್ತ್ರಾನುಸಾರವಾಗಿ ದೇವತಾ ಮಂತ್ರಗಳಿಂದ ಮಾತ್ರ ತೆರೆಬಹುದು ಎನ್ನಲಾಗಿದೆ. ಭಕ್ತರಲ್ಲಿ ಇದನ್ನು ತೆರೆಯುವುದು ಅಪಶಕುನ ಎನ್ನುವ ಭಯವಿದೆ. ಖಜಾನೆ ಸಿ, ಡಿ, ಎ, ಎಫ್ ಈ ಖಜಾನೆಗಳಲ್ಲಿ ಬಹುಮಟ್ಟಿಗೆ ದೇವಸ್ಥಾನದ ದಾಖಲೆಗಳು, ಹಳೆಯ ದೇವಾಲಯ ಉಪಕರಣಗಳು, ದಿನಚರಿಗಳ ದಾನಗಳ ದಾಖಲೆಗಳು ಇವೆ. ಅನಂತ ಪದ್ಮನಾಭಸ್ವಾಮಿ ದೇವಸ್ಥಾನದ ವಾಸ್ತವಿಕ ಇತಿಹಾಸ. ದೇವಾಲಯದ ಪ್ರಾರಂಭಿಕ ಉಲ್ಲೇಖಗಳು ಸಂಗಮಯುಗ, ಎಂದರೆ ಕ್ರಿಸ್ತ ಪೂರ್ವ ಮುನ್ನೂರರಿಂದ ಕ್ರಿಸ್ತ ಶಕ ಮುನ್ನೂರರವರೆಗೆ ನಡೆಯುತ್ತಿದ್ದ ಒಂದು ಕಾಲಘಟ್ಟ. ಎಂಟನೇ ಹತ್ತನೇ ಶತಮಾನದಲ್ಲಿ ದೇವಾಲಯವನ್ನು ಅಭಿವೃದ್ಧಿ ಮಾಡಲಾಯಿತು. ಸ್ಥಳೀಯ ಪಂಡ್ಯ, ಚೇರ ಮತ್ತು ಅಯ್ಯ ರಾಜವಂಶಗಳಿಂದ ದೇವಾಲಯಕ್ಕೆ ದೇಣಿಗೆಗಳು, ಭೂಮಿಗಳ ದಾನಗಳು ನಡೆದವು. ದೇವಾಲಯವು ಆ ಕಾಲದಲ್ಲಿ ಆಧ್ಯಾತ್ಮಿಕ ಮತ್ತು ಸಂಸ್ಕೃತ ಕೇಂದ್ರವಾಗಿತ್ತು. ಟ್ರಾವಂಕೋರ್ ರಾಜವಂಶ ಮತ್ತು ಮಾರ್ತಾಂಡ ವರ್ಮ, ಹದಿನೆಂಟನೇ ಶತಮಾನ. ಒಂದು ಸಾವಿರದ ಏಳುನೂರ ಇಪ್ಪತ್ತೊಂಬತ್ತರಲ್ಲಿ ಮಾರ್ತಾಂಡ ವರ್ಮ ತ್ರಾವಂಕೋರ್ ರಾಜ್ಯದ ರಾಜರಾದ ನಂತರ ಒಂದು ಸಾವಿರದ ಏಳುನೂರ ಐವತ್ತರಲ್ಲಿ ತಾವು ಸಾರ್ವಭೌಮವಲ್ಲ, ಪದ್ಮನಾಭದಾಸ ಎಂದು ಘೋಷಿಸಿದರು. ಈ ತೀರ್ಮಾನದಿಂದ ನಂತರ ತ್ರಾವಂಕೋರ್ ರಾಜ್ಯದ ಸಂಪತ್ತು, ಆಡಳಿತ ಎಲ್ಲವೂ ದೇವಾಲಯದ ಹೆಸರಿನಲ್ಲಿ ನಡೆಯಿತು. ನೀವು ಈ ದೇವಸ್ಥಾನಕ್ಕೆ ಭೇಟಿ ನೀಡಿಲ್ಲದಿದ್ದರೆ ಒಂದು ಸಲ ಭೇಟಿ ನೀಡಿ. ಇದು ಒಂದು ಅದ್ಭುತ ಅನುಭವ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಆಧ್ಯಾತ್ಮಿಕ ಹಾಗೂ ಪ್ರವಾಸಿ ಸ್ಥಳಗಳ ವ್ಲಾಗ್ಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪವಿತ್ರ ಸ್ಥಳದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆ ಇರಲಿ.